ಎಲ್ಲರಿಗೂ ನಮಸ್ಕಾರ, Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಕನ್ನಡದ ಪವರ್ ಪ್ಯಾಕ್ ಪವರ್ ಸ್ಟಾರ್. ಈ ಹೆಸರು ಕೇಳ್ತಿದ್ರೇನೆ ನಮ್ಮ ಕಣ್ಣಂಚಲ್ಲಿ ನೀರು ಮಿನುಗುತ್ತೆ. ನಮ್ಮ ಕಣ್ಮುಂದೆ ಅವರ ನಿಷ್ಕಲ್ಮಶವಾದ ಮುಖ, ಮುಗುಳ್ನಗೆ ನಮ್ಮ ಕಣ್ಣು ಮುಂದೆ ಬಂದು ಹೋಗುತ್ತೆ. ಆತ ಅಜಾತ ಶತ್ರು. ಕನ್ನಡ ಮಾತ್ರ ಅಲ್ಲದೆ ತೆಲುಗು, ತಮಿಳು ಹಾಗೂ ಹಲವಾರು ಸಿನಿ ರಸಿಕರ ಹಾಗೂ ಸಿನಿಮಾ ನಟ ನಟಿಯರ ಫೇವ್ರೆಟ್ ಅಂತಾನೆ ಹೇಳ್ಬೋದು. ಡಾಕ್ಟರ್ ಪುನೀತ್ ರಾಜ್ಕುಮಾರ್ನ ಅಗಲಿ ಇದೀಗ ನಾಲ್ಕು ವರ್ಷ ಕಳೆದಿದೆ. ಇನ್ನೇನು ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬ ಇದೇ ತಿಂಗಳ ಹದಿನೇಳರಂದ ಅವರ ಹುಟ್ಟುಹಬ್ಬ ಇದೆ. ಅವರ ಹುಟ್ಟುಹಬ್ಬದ ಸಲುವಾಗಿ ಅವರ ಪ್ರಪ್ರಥಮ ಸಿನಿಮಾ ಪುನೀತ್ ರಾಜ್ಕುಮಾರ್ ಅವರ ಹೀರೋ ಆಗಿ ನಟಿಸಿದಂತಹ ಚೊಚ್ಚಲ ಸಿನಿಮಾವನ್ನ ಮತ್ತೆ ರೀ ರಿಲೀಸ್ ಮಾಡ್ತಾ ಇದೆ ಸಿನಿಮಾ ತಂಡ. ಪುನೀತ್ ರಾಜ್ಕುಮಾರ್ ಅವರು ನಟನಾಗಿ ನಟಿಸಿದಂತಹ ಮೊಟ್ಟ ಮೊದಲ ಚಿತ್ರ ನಿಮ್ಮೆಲ್ಲರಿಗೂ ಗೊತ್ತು, ಅದು ಅಪ್ಪು ಸಿನಿಮಾ. ಆ ಅಪ್ಪು ಸಿನಿಮಾದಿಂದಲೇ ಅವ್ರಿಗೆ ಆ ಒಂದು ಟೈಟಲ್ ಅನ್ನೋದು ಅವರ ಒಂದು ಬಿರುದಾಗಿ ಬಿಡ್ತು. ಪ್ರತಿಯೊಬ್ರು ಕೂಡ ಅಪ್ಪುವನ್ನ ತಮ್ಮ ಮನೆ ಮಗ ಅಂತ ಹೇಳಿ ಭಾವಿಸ್ತಾರೆ. ಅಷ್ಟು ಮಟ್ಟಿಗೆ ಅವರು ಪ್ರತಿಯೊಬ್ಬರನ್ನು ಕೂಡ ಕರ್ನಾಟಕ ಮಾತ್ರವಲ್ಲದೆ ದೇಶದ ವಿವಿಧ ಭಾಗಗಳಲ್ಲಿರುವಂತವರಿಗೆ ಅವರು ರೀಚ್ ಆಗಿದ್ದಾರೆ ಅಂದ್ರೆ ಅದು ಅವರ ಸಿನಿಮಾ ಅಭಿನಯ ಮಾತ್ರ ಅಲ್ಲ, ಅವರ ಒಳ್ಳೆಯ ಗುಣದಿಂದಲೂ ಕೂಡ ಹೌದು. ಪೂರಿ ಜಗನ್ನಾಥ್ ರವರು ನಿರ್ದೇಶನ ಮಾಡಿದಂತಹ ಅಪ್ಪು ಸಿನಿಮಾದಲ್ಲಿ ಮೊಟ್ಟ ಮೊದಲ ಬಾರಿಗೆ ಪುನೀತ್ ರಾಜ್ಕುಮಾರ್ ಅವರು ಬಣ್ಣ ಹಚ್ಚಿದ್ರು. ಅಂದಿನಿಂದ ಅವರ ಕೊನೆಯ ಸಿನಿಮಾ ಜೇಮ್ಸ್ ವರ್ಗೂ ಕೂಡ ಅವರು ಮಾಡಿದಂತಹ ವಿವಿಧ ರೀತಿಯ ಸಿನಿಮಾಗಳಲ್ಲಿ ಜನರು ಅವರನ್ನ ಅಪ್ಪಿಕೊಂಡ್ರು, ಮೆಚ್ಚಿಕೊಂಡ್ರು. ಹಾಗೆ ಅವರನ್ನ ಕನ್ನಡದ ಪವರ್ ಸ್ಟಾರ್ ಅಂತ ಹೇಳಿ ಹೊತ್ತು ಮೆರೆಸಿದ್ರು. ಇದೀಗ ಮಾರ್ಚ್ ಹದಿನಾಲ್ಕರಂದು ಪುನೀತ್ ರಾಜ್ಕುಮಾರ್ ಅವರ ಅಪ್ಪು ಸಿನಿಮಾ ಮರು ಬಿಡುಗಡೆ ಆಗ್ತಾ ಇದೆ. ಕನ್ನಡದಲ್ಲಿ ರೀ ರಿಲೀಸ್ ಆಗ್ತಾ ಇರೋ ಮೊದಲೇ ಸಿನಿಮಾ ಏನಲ್ಲ. ಈ ಹಿಂದೆ ರಾಜ್ಕುಮಾರ್ ಅವರ ಬಂಗಾರದ ಮನುಷ್ಯ ಅತಿ ಹೆಚ್ಚು ಬಾರಿ ರೀ ರಿಲೀಸ್ ಕಂಡಿತ್ತು. ಹಾಗೆ ಶಿವರಾಜ್ ಕುಮಾರ್ ಅವರ ಓಂ ಸಿನಿಮಾ ಬಹಳಷ್ಟು ಬಾರಿ ರೀ ರಿಲೀಸ್ ನ ಕಂಡು ರೆಕಾರ್ಡ್ ಕೂಡ ಮಾಡಿತ್ತು. ಇದೀಗ ಅದೇ ವಂಶದ ಕುಡಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಅಪ್ಪು ಸಿನಿಮಾ ಮತ್ತೆ ರೀ ರಿಲೀಸ್ ಆಗ್ತಾ ಇರೋದು ಅವರ ಅಭಿಮಾನಿ ಬಳಗಕ್ಕೆ ಮಾತ್ರ ಅಲ್ಲ, ಇಡೀ ಕರ್ನಾಟಕದ ಸಂತಸಕ್ಕೆ ಕಾರಣ ಆಗಿದೆ. ರಾಜ್ಕುಮಾರ್ ಅಮಿ ಪುನೀತ್ ರಾಜ್ಕುಮಾರ್ ಅವರ ಸಿನಿಮಾ ಅಪ್ಪು ಸಿನಿಮಾ ಬಹಳಷ್ಟು ವಿಷಯಗಳಿಗೆ ಸ್ಪೆಷಲ್ ಆಗಿತ್ತು. ಅಪ್ಪುರವರ ಮೊದಲ ಸಿನಿಮಾ ಆಗಿತ್ತು. ಖುದ್ದು ಡಾಕ್ಟರ್ ರಾಜ್ಕುಮಾರ್ ಅವರೇ ಈ ಕಥೆಯನ್ನ ಸೆಲೆಕ್ಟ್ ಮಾಡಿದ್ರು. ಹಾಗೆ ಗುರು ಕಿರಣ್ ರವರ ಸಂಗೀತ ಸಂಯೋಜನೆ ಇದೆ. ಹಾಗೆ ತೆಲುಗಿನ ಖ್ಯಾತ ನಿರ್ದೇಶಕ ಪೂರಿ ಜಗನ್ನಾಥ್ ಅವರು ಇದಕ್ಕೆ ನಿರ್ದೇಶನವನ್ನ ಮಾಡಿದ್ದಾರೆ. ಹಾಗೆ ಈ ಸಿನಿಮಾ ಕನ್ನಡ ಮಾತ್ರವಲ್ಲದೆ ಬಹು ಭಾಷೆಗಳಿಗೆ ರೀಮೇಕ್ ಕೂಡ ಆಗಿತ್ತು.
ತೆಲುಗಿನಲ್ಲಿ ಜೂನಿಯರ್ ಎನ್ ಟಿ ಆರ್ ಅವರು ಈ ಸಿನಿಮಾದಲ್ಲಿ ನಟನೆಯನ್ನ ಮಾಡಿದ್ರು. ಹಾಗೆ ಈ ಸಿನಿಮಾ ನಮ್ಮ ಸೌತ್ ಇಂಡಿಯನ್ ಭಾಷೆಗೆ ಮಾತ್ರ ಅಲ್ಲ, ನಮ್ಮ ಭಾರತೀಯ ಭಾಷೆಗಳು ಸೇರಿದಂತೆ ಹೊರ ದೇಶದ ಭಾಷೆಗಳಿಗೂ ಕೂಡ, ಬಾಂಗ್ಲಾ ಭಾಷೆಗಳಲ್ಲೂ ಕೂಡ ಈ ಸಿನಿಮಾ ರಿಲೀಸ್ ಆಗಿತ್ತು. ಬಹಳ ವಿಶಿಷ್ಟ ಅನ್ಸುತ್ತೆ, ಯಾಕಂದ್ರೆ ನಮ್ಮ ದೇಶದ ಭಾಷೆಗಳಿಗಲ್ಲ ಅಲ್ಲದೆ ಹೊರದೇಶದ ಭಾಷೆಗಳಿಗೂ ಕೂಡ ಈ ಸಿನಿಮಾವನ್ನ ಎರಡ್ ಸಾವಿರದ ಎಂಟರಲ್ಲಿ ಈ ಸಿನಿಮಾವನ್ನ ರಿಲೀಸ್ ಮಾಡಿದ್ರು. ಎರಡ್ ಸಾವಿರದ ಮೂರರಲ್ಲಿ ತಮಿಳಿನಲ್ಲಿ ದಮ್ ಹೆಸರಲ್ಲಿ ಸಿನಿಮಾ ಬಂತು. ತೆಲುಗಿನಲ್ಲಿ ಕೂಡ ಈ ಸಿನಿಮಾನ ಇಡಿಯಟ್ ಅಂತ ಹೇಳಿ ಮಾಡಿದ್ರು. ಹಾಗೆ ಭಾರತದ ಸ್ವೀಟೆಸ್ಟ್ ಭಾಷೆ ಅಂತ ಕರಿತೀವಿ, ಅತ್ಯಂತ ಸಿಹಿಯಾದ ಭಾರತೀಯ ಭಾಷೆ ಬೆಂಗಾಲಿ ಭಾಷೆಗೆ ಎರಡ್ ಸಾವಿರದ ಆರರಲ್ಲಿ ಹೀರೋ ಅನ್ನುವಂತ ಹೆಸರಿನಲ್ಲಿ ಈ ಸಿನಿಮಾವನ್ನ ರೀಮೇಕ್ ಮಾಡಿದ್ರು. ಹಾಗೆ ಎರಡ್ ಸಾವಿರದ ಎಂಟರಲ್ಲಿ ಬಾಂಗ್ಲಾಗೂ ಕೂಡ ಈ ಸಿನಿಮಾ ಹೋಗಿದ್ದು ಕನ್ನಡದ ಒಂದು ರೆಕಾರ್ಡ್ ಸಿನಿಮಾ ಅಂತಾನೆ ಹೇಳ್ಬೋದು. ಹಾಗೆ ಈ ಚಿತ್ರಕ್ಕೆ ಪ್ರಿಯಾ ಅಮರ್ ಪ್ರಿಯಾ ಅಂತ ಟೈಟಲ್ ಅನ್ನು ಕೂಡ ಕೂಡ ಕೊಡ್ಲಾಯ್ತು ಬಾಂಗ್ಲಾ ಭಾಷೆನಲ್ಲಿ. ಒಂದು ಕೋಟಿ ಇನ್ವೆಸ್ಟ್ಮೆಂಟ್ ನಲ್ಲಿ ತಯಾರಾದಂತ ಈ ಸಿನಿಮಾ ಕಲೆಕ್ಟ್ ಮಾಡಿದ್ದು ಬರೋಬ್ಬರಿ ಮೂವತ್ತು ಕೋಟಿ. ನಿಜಕ್ಕೂ ಆಗಿನ ಸಮಯಕ್ಕೆ ಮೂವತ್ತು ಕೋಟಿ ಈಗ ನೂರಕ್ಕೂ ನೂರು ಕೋಟಿಗಿಂತ ಅಧಿಕ ಅಂತಾನೆ ಹೇಳ್ಬೋದು. ನಾವೀಗೆಲ್ಲ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಿ ನಮ್ಮ ಹೀರೋಗಳು ನೂರ್ ಕೋಟಿ ಐನೂರು ಕೋಟಿ ಸಂಪಾದಿಸೋದಕ್ಕೂ ಕೂಡ ಕಷ್ಟ ಪಡ್ತಾ ಇದ್ದಾರೆ. ಆದ್ರೆ ಆಗಿನ ಕಾಲಕ್ಕೆ ಒಂದು ಕೋಟಿ ಇನ್ವೆಸ್ಟ್ ಮಾಡಿ ಮೂವತ್ತು ಕೋಟಿ ಐವತ್ತು ಕೋಟಿ ಮಾಡಿರುವಂತ ಸಿನಿಮಾ ಅಂದ್ರೆ ಅದು ನಮ್ಮ ಪುನೀತ್ ರಾಜ್ಕುಮಾರ್ ಅವರ ಸಿನಿಮಾ. ಅಪ್ಪು ಸಿನಿಮಾ ಹಿಟ್ ಆಗೋದಕ್ಕೆ ನಾನು ಹೇಳಿದಾಗೆ ಅದರ ಸಂಗೀತ, ನಿರ್ದೇಶನ, ಹಾಗೆ ಪುನೀತ್ ರಾಜ್ಕುಮಾರ್ ಅವರ ಮನೋಜ್ಞ ನಟನೆ, ಅವರ ಸಿನಿಮಾ ಅವರಿಗೆ ಅವರ ಕ್ಯಾರೆಕ್ಟರ್ಗೆ ಹೇಳಿ ಮಾಡಿಸಿದಾಗೆ ಇತ್ತು. ಆಗಿನ ಅವರ ಹುಮ್ಮಸ್ಸು ಎಲ್ಲವೂ ಕೂಡ ಆ ದಿನದಿಂದ ಅವರ ಕೊನೆಯ ದಿನದವರೆಗೂ ಕೂಡ ಅವರಲ್ಲಿ ಅದೇ ಹುಮ್ಮಸ್ಸು, ಅದೇ ಒಂದು ಏನ್ ಹೇಳ್ತೀವಿ ಪಾದರಸದಂತೆ ಲವಲವಿಕೆ ಆಗಿದ್ದಂತ ಪುನೀತ್ರೆ ನಮ್ಮ ಕಣ್ಮುಂದೆ ಬರ್ತಾರೆ ಹೊರತು ಬೇರೆ ಅಲ್ಲ. ಇತ್ತೀಚೆಗೆ ashwinipunithrajkumar ಅವರು ಕೂಡ ಈ ಚಿತ್ರದ ನೂರು ದಿನಗಳ ಸಂಭ್ರಮಾಚರಣೆ ಹೇಗಿತ್ತು ಎಂಬುದರ ಬಗ್ಗೆ ವಿಡಿಯೋ ಕೂಡ ಹಂಚ್ಕೊಂಡಿದ್ರು. ಅಂದ್ರೆ ಅಪ್ಪು ಸಿನಿಮಾ ನೂರು ದಿನಗಳನ್ನ ಪೂರೈಸಿದಾಗ ಯಾವ ರೀತಿ ಆ ಶತ ದಿನೋತ್ಸವವನ್ನ ಆಚರಿಸಿದ್ರು ಅನ್ನೋದನ್ನ ಅವರು ಅವರ ಒಂದು ಖಾತೆನಲ್ಲಿ ಹಾಕೊಂಡಿದ್ರು. ಪುನೀತ್ ರವರ ಮ್ಯಾನರಿಸಂಗೆ ಹೇಳಿ ಮಾಡಿಸಿದಂತ ಚಿತ್ರ ಅಪ್ಪು ಆಗಿತ್ತು. ಇದೀಗ ಅವರ ಹುಟ್ಟುಹಬ್ಬದ ಸಲುವಾಗಿ ಈ ಸಿನಿಮಾವನ್ನ ರೀ ರಿಲೀಸ್ ಮಾಡ್ತಾ ಇರೋದು ನಮ್ಮೆಲ್ಲರಿಗೂ ಕೂಡ ತುಂಬಾ ಖುಷಿ. ಮತ್ತೆ ಅಪ್ಪು ಅವರವ್ರನ್ನ ಅವ್ರನ್ನ ಅಗಲಿದ್ದೀವಿ ಅನ್ನೋ ಒಂದು ಬೇಸರ ಇಲ್ಲದೆ ದೊಡ್ಡ ಸ್ಕ್ರೀನ್ ನಲ್ಲಿ ಅವರನ್ನ ನೋಡುವಂತ ಅವಕಾಶಗಳನ್ನ ಯಾರು ಮಿಸ್ ಮಾಡ್ಕೋಬೇಡಿ. ಈಗಾಗ್ಲೇ ಎಲ್ಲಾ ಥಿಯೇಟರ್ಗಳಲ್ಲೂ ಕೂಡ ಟಿಕೆಟ್ಗಳು ಸೋಲ್ಡ್ ಔಟ್ ಆಗಿದೆ. ಅಪ್ಪುವನ್ನ ಬಿಗ್ ಸ್ಕ್ರೀನ್ ಅಲ್ಲಿ ಮತ್ತೆ ನೋಡ್ಬೇಕು ಅಂತ ಜನ ಕಾತರರಾಗಿದ್ದಾರೆ. ಇನ್ನೇನು ಕ್ಷಣಗಣನೆ, ನಾಳೆ ಬೆಳಗ್ಗೆನೆ ಈ ಸಿನಿಮಾ ಇಡೀ ಚಿತ್ರರಂಗದಲ್ಲಿ ಬರ್ತಾ ಇದೆ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೀವು ಕೂಡ ಅಪ್ಪು ಅಭಿಮಾನಿಯಾಗಿದ್ರೆ ಥಿಯೇಟರ್ಗೆ ಹೋಗಿ ಅಪ್ಪು ಸಿನಿಮಾವನ್ನ ನೋಡಿ, ಹಾಗೆ ಅಪ್ಪುರವರ ಅಗಲಿಕೆಯನ್ನ ಮರೆತು ಅವರ ಸಿನಿಮಾಗಳಿಗೆ ನಾವು ಹೆಚ್ಚೆಚ್ಚು ಪ್ರೋತ್ಸಾಹ ಕೊಡೋಣ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.